ಅಪ್ಪ ಅಪ್ಪ ಅಂದರೆ ಆಕಾಶ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಅವ್ರ ಅಪ್ಪ ಅಂದರೆ ಎಲ್ರಿಗೂ ಇಷ್ಟ. ಆದರೆ ಯಾರೊಬ್ಬರು ಅದನ್ನು ಅವ್ರ ಅಪ್ಪನ ಮುಂದೆ ಹೇಳ್ಕೊಂಡಿರಲ್ಲ. ಇನ್ನು ಸ್ವಲ್ಪ ಜನ ಹೇಳ್ಕೊಬೇಕು ಅನ್ನೋಷ್ಟೊತ್ತರಲ್ಲಿ ಅಪ್ಪ ಅನ್ನೋ ಆ ವಸ್ತುನೇ ಇರಲ್ಲ. ನಾವು ಸಣ್ಣವರಿದ್ದಾಗ ನಮ್ಗೆ ಅಪ್ಪನೇ ಎಲ್ಲ ಅನಿಸುತ್ತೆ. ಅದೇ ಅಪ್ಪ ಕುಡಿದು ಬಂದು ಅಮ್ಮನ ಹೊಡೆದಾಗ ಯಾಕಾದ್ರೂ ಹೊಟ್ಟೆಲಿ ಹುಟ್ಟಿದ್ನೋ ಅನಿಸುತ್ತೆ. ಒಂದೊಂದು ಸಲ ನಾವು ಕೇಳಿದ ವಸ್ತುಗಳನ್ನ ಅಪ್ಪ ಕೊಡ್ಸೋಕ್ಕಾಗದೇ ಇದ್ದಾಗ ನಾವು ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ರೆ ಒಳ್ಳೆಯದು ಅನಿಸುತ್ತೆ. ಆದರೆ ಅದೇ ಅಪ್ಪನ ಪರಿಸ್ಥಿತಿ ನಾವು ನಮ್ಮ ಕಾಲ ಮೇಲೆ ದುಡಿಯುವಾಗ ಏನಂತ, ಅಪ್ಪನ ಕಷ್ಟ ಏನಂತ ಆವಾಗ ಗೊತ್ತಾಗುತ್ತೆ. ನಮಗೆಲ್ಲ ನೆನಪಿರ್ಬೋದು, ನಾವು ಸಣ್ಣವರಿದ್ದಾಗ ಅಪ್ಪ ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಓಡೋಗಿ ಹಗ್ ಮಾಡ್ತಿದ್ವಿ. ಅಪ್ಪನ ಬೇಸರ ಎಲ್ಲ ಹೋಗಲಿ ಅಂತ ಅಪ್ಪ ನಮ್ಮನ್ನ ಎತ್ಕೊಂಡು ಮುದ್ದಾಡ್ತಿದ್ರು. ಈಗಲೂ ಅಪ್ಪನ ಓಡಿ ಹೋಗಿ ಹಗ್ ಮಾಡ್ಬೇಕಂತ ಆಸೆ, ಆದರೆ ಅಪ್ಪ ಏನೋ ಅನ್ಕೊಂಡ್ಬಿಡ್ತಾನೇನೋ ಅನ್ನೋ ಮುಜುಗರ.
ಸ್ನೇಹಿತರೆ, ನಾವು ನಮ್ಮ ಜವಾಬ್ದಾರಿಗಳ ಮುಂದೆ ಅಪ್ಪನ ಪ್ರೀತಿನೇ ಮರ್ತು ಬಿಡ್ತೀವಿ. ಮನೆಯಲ್ಲಿ ಹಬ್ಬ ಅಂತ ಬಂದಾಗ ಅದೇ ಅಪ್ಪ ಎಲ್ರಿಗೂ ಬಟ್ಟೆ ಕೊಡಿಸ್ತಾನೆ. ಆದರೆ ಅವನು ಹರಿದೋಗಿರೋ ಆ ತ್ಯಾಪೆ ಬಟ್ಟೆನ ಹಾಕ್ಕೊಂಡು ಖುಷಿಯಾಗಿರ್ತಾನೆ. ಸ್ನೇಹಿತರೆ, ಕೆಲವೊಂದು ಸಲ ಅಮ್ಮನ ಪ್ರೀತಿ ಮುಂದೆ ಅಪ್ಪನ ತ್ಯಾಗನೇ ಮರ್ತು ಬಿಡ್ತೀವಿ.
ನಮ್ಮ ತಂದೆ ಅವ್ರು ಚಿಕ್ಕವರಿದ್ದಾಗಿಂದ ದುಡಿತಾ ಬಂದು ನಾವು ದುಡಿಯುವಷ್ಟು ದೊಡ್ಡವರಾದರೂ ಇನ್ನೂ ದುಡಿತಾ ಇದ್ದಾರೆ. ಇದು ಅವ್ರ ಹೊಟ್ಟೆಗೋಸ್ಕರ ಅಲ್ಲ, ನಮ್ಮ ಜೀವನಗೋಸ್ಕರ. ಸ್ನೇಹಿತರೆ, ನಮಗೂ ಅಪ್ಪನ ಚೆನ್ನಾಗಿ ನೋಡ್ಕೋಬೇಕಂತ ಆಸೆ, ಆದರೆ ಈಗಿರೋ ಪರಿಸ್ಥಿತಿಗೆ ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೊಳ್ಳೋಕ್ಕೆ ಒದ್ದಾಡ್ತಾ ಇದ್ದೀವಿ. ಅಪ್ಪ ಪ್ರೀತಿ ಕೊಟ್ಟು ಮಮತೆ ಕೊಟ್ಟು ತ್ಯಾಗ ಮಾಡಿದ್ರು ಅಪ್ಪ ನಮ್ಮೆಲ್ಲ ಜೀವನದಲ್ಲಿ ಹಿಂದೆನೇ ಉಳಿದು ಬಿಡ್ತಾನೆ. ಪ್ರತಿಯೊಬ್ಬ ಮಕ್ಕಳದು ಅವ್ರ ಅವ್ವ ಅಪ್ಪ ಚೆನ್ನಾಗಿದ್ದಾಗಲೇ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ.